ಸಮಯಸಾರ ಭಾಗ ಹದಿನೈದು. ಸಮಯಸಾರ ಭಾಗ ಹದಿನೈದು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ಹದಿನೈದರಲ್ಲಿ ಕೇಳ್ತಾ ಇದ್ರಿ. ಹದಿನಾಲ್ಕು ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನ ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಈಗ ನಿಮಗೆ ಪ್ರಶ್ನೆ ನಡೀತಾ ಇತ್ತು ನೂರ ಎಪ್ಪತ್ತು. ಪ್ರಶ್ನೆ ನೂರ ಎಪ್ಪತ್ತರಲ್ಲಿ ಜೀವ ಅಜೀವಗಳು ಏಕರೂಪದಿಂದ, ಅಂದರೆ ಏಕರೂಪದ ವೇಷ ಧರಿಸಿ ತಮ್ಮ ನಾಟಕವನ್ನು ಹೇಗೆ ಮಾಡುತ್ತಾವೆ ಅನ್ನುವಂಥದ್ದನ್ನು ಹೇಳೋದಕ್ಕೋಸ್ಕರ ಆಚಾರ್ಯರು ಗಾಥೆಯನ್ನು ಹೇಳದಿದ್ದಾರೆ. ಈ ಗಾಥೆಯ ಮುಖ್ಯಾಂಶಗಳು ಏನು ಅಂತಂದರೆ, ಅಜ್ಞಾನಿ ಮಿಥ್ಯಾದೃಷ್ಟಿ ಜೀವನು ಆತ್ಮನನ್ನು ತನ್ನ ಇಚ್ಛಾನುಸಾರ ಯಾವ ಯಾವ ರೀತಿಯಾಗಿ ತಿಳಿಯುತ್ತಾನೆ ಅಂದರೆ ಅದು ಅಸತ್ಯ ಇದೆ, ಅವನ ತಿಳುವಳಿಕೆ ಅಸತ್ಯ ಇದೆ, ಅದು ಎಲ್ಲ ಅಸತ್ಯ ಇದೆ. ಹೇ ಜೀವ, ನಿನ್ನ ತಿಳುವಳಿಕೆ ಜೀವದ ಲಕ್ಷಣ ಅದು ಅಲ್ಲ ಅನ್ನುವುದನ್ನು ತಿಳಿಸುವುದಕ್ಕೋಸ್ಕರ ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ ಮೂವತ್ತ ಒಂಬತ್ತು, ನಲವತ್ತು, ನಲವತ್ತ ಒಂದು, ನಲವತ್ತ ಎರಡು, ನಲವತ್ತ ಮೂರು ಈ ಐದು ಗಾಥೆಗಳನ್ನು ಒಟ್ಟಿಗೆ ಹೇಳಲಿದ್ದಾರೆ. ಕೇಳಿರಿ. ಅಪ್ವಾಣಂ ಮಯಾಣಂತ ಮೂಢಾಧೂ ಪರಪ್ಪವಾದ್ವೀಣೋಕೇಹಿ ಜೀವಂ ಅಜ್ಜಾವಸಾಣಂ ಕಮ್ಮಂ ಚಾತಃ ಪರುವಿಂತಿ ಅವರೇ ಅಜ್ಜಾವಸಾಣೆ ಸು ತಿವ್ವಮಂಧಾನುಭಾಗಗಂ ಜೀವಂ ಮಣ್ಣಂತಿ ತಹ ಅವರೇ ನೋ ಕಮ್ಮಂ ಚಾವಿ ಜೀವೋತ್ತಿ ಕಮ್ಮ ಸುಧಯಂ ಜೀವಂ ಅವರೇ ಕಮ್ಮಾಣುಭಾಗಮಿಚ್ಛಂತಿ ತಿವಣ್ಣತ್ತಣ ಮಂದಾತ್ತಣ ಗುಣೇಹಿಂ ಜೋ ಸೋ ಹವಧಿ ಜೀವೋ ಜೀವೋ ಕಮ್ಮಂ ಉಹಯಂ ದೋಣಿ ವಿಖಲೋ ಕೇವಿ ಜೀವಮಿಚ್ಛಂತಿ ಅವರೇ ಸಂಜೋಗೇಣ ದೂಕಮ್ಮಾಣಂ ಜೀವಮಿಚ್ಛಂತಿ ಏವಂ ವಿಹಾ ಬಹುವಿಹ ಪರಮಪ್ಪಾಣಂ ವದಂತಿ ದುಮ್ಮೇಹ ತೇಣ ಪರಮಟ್ಟವಾಯಿ ನಿಶ್ಚಯವಾಯಿಹಿಂ ನಿದ್ದಿಟ್ಟ. ಈಗ ಈ ಐದು ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
ಯಾರು ಆತ್ಮನನ್ನು ತಿಳಿಯದೆ ಪರವಸ್ತುವಿಗೆ ಆತ್ಮ ಎಂದು ಹೇಳುವವರು, ಅವರಲ್ಲಿ ಕೆಲವು ಮೋಹಿ ಅಜ್ಞಾನಿಗಳು ಅಧ್ಯಾವಸಾನಗಳಿಗೆ, ಅದೇ ಪ್ರಕಾರ ಕೆಲವರು ಕರ್ಮಕ್ಕೆ ಜೀವವೆಂದು ಹೇಳುತ್ತಾರೆ. ಅನ್ಯ ಕೆಲವರು ಅಧ್ಯವಸಾನಗಳಲ್ಲಿ ತೀವ್ರ ಮಂದ ಅನುಭಾಗಕ್ಕೆ ಜೀವ ಅನ್ನುತ್ತಾರೆ. ಮತ್ತು ಅನ್ಯ ಕೆಲವರು ನೋ ಕರ್ಮಕ್ಕೆ ಜೀವವೆಂದು ಹೇಳುತ್ತಾರೆ. ಅನ್ಯ ಕೆಲವರು ಕರ್ಮದ ಉದಯಕ್ಕೆ ಜೀವ ಅನ್ನುತ್ತಾರೆ. ಇನ್ನು ಕೆಲವರು ಕರ್ಮದ ಅನುಭಾಗಕ್ಕೆ, ಅಂದರೆ ಯಾವ ಅನುಭಾಗವು ತೀವ್ರ ಮಂದ ರೂಪ ಗುಣಗಳಿಂದ ಭೇದಕ್ಕೆ ಪ್ರಾಪ್ತವಾಗುತ್ತದೆ ಅದು ಜೀವ ಇರುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಇಚ್ಛಿಸುತ್ತಾರೆ. ಕೆಲವರು ಜೀವ ಮತ್ತು ಕರ್ಮ ಎರಡೂ ಕೂಡಿದ್ದಕ್ಕೆ ಜೀವ ಅನ್ನುತ್ತಾರೆ. ಮತ್ತು ಅನ್ಯ ಕೆಲವರು ಕರ್ಮದ ಸಂಯೋಗದಿಂದ ಜೀವ ಎನ್ನುತ್ತಾರೆ. ಇದೇ ಪ್ರಕಾರ ಇನ್ನೂ ಕೂಡ ಅನ್ಯವೂ ಅನೇಕ ಪ್ರಕಾರದಿಂದ ದುರ್ಬುದ್ಧಿ ಮಿಥ್ಯಾದೃಷ್ಟಿ ಜೀವಗಳು ಪರವಸ್ತುವಿಗೆ ಆತ್ಮ ಎಂದು ಅನ್ನುತ್ತಾರೆ. ಅವರು ಸತ್ಯಾರ್ಥರು ಅಲ್ಲ. ಹೀಗೆ ನಿಶ್ಚಯವಾದಿಗಳು ಕೇವಲಿಗಳು ಹೇಳಿದ್ದಾರೆ. ಇದು ಗಾಥೆಯ ಅರ್ಥ ಆಯಿತು. ಹಾಗಾದರೆ ಈಗ ಇನ್ನು ಮುಂದೆ ಆ ಪ್ರಶ್ನೆ ಹಾ ಪ್ರಶ್ನೆ ಇನ್ನೂರ ಎಪ್ಪತ್ತ ಒಂದು. ಅಜ್ಞಾನಿ ಮಿಥ್ಯಾದೃಷ್ಟಿ ಜೀವಗಳು ಆತ್ಮನನ್ನು ತಮ್ಮ ಇಚ್ಛಾನುಸಾರ ಯಾವ ಯಾವ ಅಂದರೆ ತಮ್ಮ ತಮ್ಮ ಸ್ವಂತದ ತಿಳುವಳಿಕೆಗೆ ಅನುಸಾರವಾಗಿ ಯಾವ ಯಾವ ರೀತಿಯಿಂದ ತಿಳಿಯುತ್ತಾರೆ? ಇದಕ್ಕೆ ಉತ್ತರ ಸ್ವಲ್ಪ ವಿಸ್ತಾರವಾಗಿ ಇರುತ್ತದೆ. ಯಾಕೆಂದರೆ ಈಗ ಏನು ಐದು ಗಾಥೆಗಳಲ್ಲಿ ಹೇಳಿದ್ದಾರೆ ನೋಡಿ, ಅದನ್ನು ಎಲ್ಲವನ್ನ ಒಂದೇ ಸಲ ಹೇಳುತ್ತೇನೆ. ಆದರೆ ಅದನ್ನು ನೀವು ಸಮಾಧಾನವಾಗಿ ಕೇಳಿಕೊಂಡು ಹೋಗಬೇಕು. ಒಂದೇ ಸಲಕ್ಕೆ ನಿಮಗೆ ಅರ್ಥ ಆಗೋದಿಲ್ಲ, ಯಾಕೆಂದರೆ ಅದು ಸ್ವಲ್ಪ ವಿಷಯ ದೊಡ್ಡ ಇದೆ. ಅದನ್ನು ನಾನು ವಿಭಾಗ ಮಾಡಿ ವಿಭಾಗ ಮಾಡಿ ನಿಮಗೆ ಹೇಳಲಿಲ್ಲ, ಅದು ಬೇಕಾದರೆ ಆಮೇಲೆ ಹೇಳ್ತೀನಿ. ಈಗ ಇದನ್ನು ನೇರವಾಗಿ ಒಂದು ಸಲ ಕೇಳ್ಕೊಂಡು ಹೋಗ್ರಿ. ಹಾಂ, ಈ ಜಗತ್ತಿನಲ್ಲಿ ಆತ್ಮನ ಅಸಾಧಾರಣ ಲಕ್ಷಣವನ್ನು ತಿಳಿದುಕೊಳ್ಳದ ಕಾರಣದಿಂದ ನಪುಂಸಕತೆಯ ರೀತಿಯಲ್ಲಿ ಅತ್ಯಂತ ಮೋಹಿತರಾಗಿ ಸತ್ಯ ಸ್ವರೂಪನಾದ ಆತ್ಮನನ್ನು ತಿಳಿದುಕೊಳ್ಳಲಾರದಂತಹ ಎಷ್ಟೋ ಅಜ್ಞಾನಿ ಜನರು ಅನೇಕ ಪ್ರಕಾರದಿಂದ ಪರವಸ್ತುವಿಗೆ ಆತ್ಮ ಎಂದು ಹೇಳುತ್ತಾರೆ. ಅದರಲ್ಲಿ ಈಗ ಪ್ರಾರಂಭ ಅಂದರೆ ಎಂಟು ಪ್ರಕಾರದಲ್ಲಿ ಇಲ್ಲಿ ಆಚಾರ್ಯ ಭಗವಾನ್ ಹೇಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಸಮಾಧಾನವಾಗಿ ಕೇಳ್ತಾ ಹೋಗ್ರಿ.
ಇಲ್ಲಾಂದರೆ ಇದನ್ನು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಸತಿ, ಎಷ್ಟು ಸತಿ ಆಗುತ್ತೆ ಅಷ್ಟು ಸತಿ ಕೇಳಿ ಅದನ್ನು ನೀವು ಅದನ್ನು ತಿಳಿಲೇಬೇಕು. ಆ ರೀತಿ ಇದೆ ವಿಷಯ. ಈಗ ಪ್ರಾರಂಭ. ವಿಷಯ ಒಂದು. ಕೆಲವರು ಸ್ವಾಭಾವಿಕತನದಿಂದ ಉತ್ಪನ್ನವಾಗುವ ರಾಗ ದ್ವೇಷಗಳಿಂದ ಮಲಿನವಾದ ಅಧ್ಯಾವಸಾನ ರೂಪವಾದ ವಿಭಾವ ಪರಿಣಾಮ ಎಂದರೆ ಜೀವ ಎಂದು ಹೇಳುತ್ತಾರೆ. ಅವರು ಅದರ ಕಾರಣವನ್ನು ಕೂಡ ಹೇಳುತ್ತಾರೆ. ಏನೆಂದರೆ, ಕಪ್ಪುತನದಿಂದ ಬೇರೆಯಾದ ಇದ್ದಲ್ಲಿಯೂ ಇರುವುದಿಲ್ಲ. ಅಂದರೆ ಇದ್ದಲ್ಲಿ ಅಂದರೆ ಗೊತ್ತಾಗ್ತದಲ್ಲ, ಬೆಂಕಿ ಕೆಂಡದಲ್ಲಿ, ಆಮೇಲೆ ಅದು ಬೇಕಾದ್ರೆ ತಣ್ಣಗಾದ ನಂತರ ಕಪ್ಪಾದ ಇದ್ದಿಲು ಆಗುತ್ತದೆ ಅಲ್ವಾ? ಹಾಂ, ಅದೇ ಪ್ರಕಾರ ಅಧ್ಯಾವಸಾನದಿಂದ ಭಿನ್ನವಾದ ಅನ್ಯ ಜೀವವೇ ಇಲ್ಲ ಹೀಗೆಂದು ಹೇಳುತ್ತಾರೆ. ಇದು ಒಂದನೆಯ ಪ್ರಕಾರದವರು. ಆಯ್ತು, ಆತತಿಲ್ಲ. ಇನ್ನು ಎರಡನೆಯ ಪ್ರಕಾರ ಕೇಳ್ರಿ. ಈಗ ಎರಡನೆಯ ಪ್ರಕಾರದವರು ಏನು ಹೇಳ್ತಾರೆ ಕೇಳ್ರಿ. ಕೆಲವರು ಹೀಗೆ ಹೇಳುತ್ತಾರೆ, ಅನಾದಿಯು ಯಾವುದರ ಪೂರ್ವ ಅವಯವ ಮತ್ತು ಅನಂತವು ಭವಿಷ್ಯದ ಅವಯವ ಇದೆ, ಅಂತಹ ಒಂದು ಸಂಸ್ಕರಣ ರೂಪವಾದ ಕ್ರಿಯೆಯಿಂದ ಕ್ರೀಡೆ ಮಾಡುತ್ತಿರುವಂತಹ ಕರ್ಮವೇ ಜೀವ ಇದೆ. ಯಾಕೆ ಎಂದರೆ ಕರ್ಮದಿಂದ ಭಿನ್ನವಾದ ಜೀವದ ಅಸ್ತಿತ್ವವೇ ಇರುವುದಿಲ್ಲ. ಈ ರೀತಿ ಎರಡನೆಯ ಪ್ರಕಾರದವರು ಹೇಳಿದರು. ಇನ್ನು ಮೂರನೆಯ ಪ್ರಕಾರವನ್ನು ಆಚಾರ್ಯರು ಹೇಳುತ್ತಾರೆ ಕೇಳ್ರಿ. ಕೆಲವರು ಹೇಳುತ್ತಾರೆ, ತೀವ್ರ ಮತ್ತು ಮಂದ ಅನುಭವದಿಂದ ಭಿನ್ನವಾದ ಮತ್ತು ಅನಂತವಾದ ರಾಗ ರಸದಿಂದ ತುಂಬಿದಂತಹ ಅಧ್ಯಾವಸಾನದ ಸಂತಾನವೇ ಜೀವ ಇರುತ್ತದೆ. ಯಾಕೆಂದರೆ ಇದರಿಂದ ಭಿನ್ನವಾದ ಜೀವವೇ ಇಲ್ಲ. ಹೀಗಂತ ಹೇಳಿ ಮೂರನೆಯ ಪ್ರಕಾರದವರು ಹೇಳಿದರು. ಈಗ ನಾಲ್ಕನೆಯ ಪ್ರಕಾರದವರನ್ನು ಆಚಾರ್ಯರು ಹೇಳುತ್ತಾರೆ ಕೇಳಿರಿ. ಕೆಲವರು ಹೀಗೆ ಹೇಳುತ್ತಾರೆ, ಹಳೆಯ ಮತ್ತು ಹೊಸ ಅವಸ್ಥೆ ಇತ್ಯಾದಿ ಭಾವದಿಂದ ಪ್ರವರ್ತಮಾನವಾದ ನೋ ಕರ್ಮವೇ ಜೀವ ಇರುತ್ತದೆ, ಅದರಿಂದ ಭಿನ್ನವಾದ ಜೀವವೇ ಇಲ್ಲ. ಇಲ್ಲಿ ನೋ ಕರ್ಮ ಅಂದರೆ ಶರೀರ, ಅರ್ಥ ಆಯ್ತಲ್ಲ? ಹಾ, ಈ ರೀತಿ ನಾಲ್ಕನೆಯ ಪ್ರಕಾರದವರು ಹೇಳುತ್ತಾರೆ ಎಂದು ಆಚಾರ್ಯರು ಹೇಳಿದರು ಅಲ್ವಾ? ಈಗ ಆಚಾರ್ಯರು ಐದನೆಯ ಪ್ರಕಾರದವರನ್ನು ಹೇಳುತ್ತಾರೆ ಕೇಳ್ರಿ. ಕೆಲವರು ಹೀಗೆ ಹೇಳುತ್ತಾರೆ, ಸಂಪೂರ್ಣ ಜಗತ್ತನ್ನು ಪುಣ್ಯ ಪಾಪಗಳ ರೂಪದಿಂದ ವ್ಯಾಪಿಸಿ ಬಿಡುವಂತಹ ಕರ್ಮ ವಿಪಾಕವೇ ಜೀವವಿದೆ. ಏಕೆಂದರೆ ಶುಭ ಅಶುಭ ಭಾವಗಳಿಂದ ಭಿನ್ನವಾದ ಜೀವವೇ ಇಲ್ಲ. ಕೆಲವರು ಹೀಗೆ ಹೇಳುತ್ತಾರೆ. ಇದು ಎಷ್ಟಾಯ್ತಪ್ಪ? ಐದನೆಯ ಪ್ರಕಾರದವರು ಆದರು ಅಲ್ವಾ? ಹಾ, ಈಗ ಆಚಾರ್ಯರು ಆರನೆಯ ಪ್ರಕಾರದವರನ್ನು ಹೇಳ್ತಾರೆ ಕೇಳ್ರಿ.
ಸಾತ ಅಸಾತಗಳ ರೂಪದಿಂದ ವ್ಯಾಪ್ತವಾದ ಎಲ್ಲ ತೀವ್ರ ಮಂದತ್ವದ ಗುಣಗಳಿಂದ ಭೇದ ರೂಪವಾಗುವಂತಹ ಕರ್ಮದ ಅನುಭವವೇ ಜೀವ ಇದೆ. ಏಕೆಂದರೆ ಸುಖ ದುಃಖಗಳಿಂದ ಬೇರೆಯಾದ ಜೀವನು ಕಾಣಿಸುವುದಿಲ್ಲ. ಇದು ಏನಪ್ಪ, ಆರನೆಯ ಪ್ರಕಾರದವರ ಅನುಭವ. ಇದನ್ನು ಆಚಾರ್ಯರು ಹೇಳಿದರು ಅಲ್ವಾ. ಇನ್ನು ಏಳನೆಯ ಪ್ರಕಾರದವರನ್ನು ಹೇಳ್ತಾರೆ, ಕೇಳ್ರಿ. ಕೆಲವರು ಹೀಗೆ ಹೇಳುತ್ತಾರೆ, ಶ್ರೀಖಂಡದ ಹಾಗೆ ಉಭಯ ರೂಪದಿಂದ ಕೂಡಿದಂಥ ಆತ್ಮ ಮತ್ತು ಕರ್ಮಗಳು ಎರಡೂ ಕೂಡಿಕೊಂಡು ಜೀವವಾಗಿದೆ. ಏಕೆಂದರೆ ಸಂಪೂರ್ಣವಾಗಿ ಕರ್ಮಗಳಿಂದ ಬೇರೆಯಾದ ಜೀವ ಇರುವುದಿಲ್ಲ. ಈ ರೀತಿ ಯಾರು ಹೇಳಿದ್ರಪ್ಪ? ಏಳನೆಯ ಪ್ರಕಾರದವರು. ಇಲ್ಲಿ ಶ್ರೀಖಂಡ ಅಂದರೆ ನಿಮಗೆ ಗೊತ್ತಾಗ್ತದೆ, ಅಂದರೆ ಸಕ್ಕರೆ ಮತ್ತು ಮೊಸರನ್ನು ಸೇರಿಸಿ ಮಿ ಮಿಶ್ರಣ ಮಾಡಿ ಮಾಡ್ತಾರಲ್ಲ, ಅದು ಶ್ರೀಖಂಡ. ಹಾಂ, ಇರಲಿ. ಇನ್ನು ಆಚಾರ್ಯರು ಎಂಟನೆಯ ಪ್ರಕಾರದವರನ್ನು ಹೇಳುತ್ತಾರೆ, ಕೇಳಿರಿ. ಕೆಲವರು ಹೀಗೆ ಎನ್ನುತ್ತಾರೆ, ಅರ್ಥಕ್ರಿಯೆಗಳಲ್ಲಿ ಸಮರ್ಥವಾದಂಥ ಯಾವ ಕರ್ಮದ ಸಂಯೋಗವಿದೆ ಅದೇ ಜೀವನು. ಹೇಗೆ ಎಂದರೆ, ಎಂಟು ಕಟ್ಟಿಗೆಗಳ ಸಂಯೋಗದಿಂದ ಸಂಯೋಗದಿಂದ ಅಂದರೆ ಮಂಚವೂ ಆಗುತ್ತದೆ, ಅದರಿಂದ ಭಿನ್ನ ಯಾವುದು ಮಂಚ ಕಂಡುಬರುವುದಿಲ್ಲ. ಅದೇ ಪ್ರಕಾರ ಕರ್ಮಗಳ ಸಂಯೋಗದಿಂದ ಬೇರೆಯಾದ ಇತರ ಯಾವ ಜೀವನೂ ಕಂಡುಬರುವುದಿಲ್ಲ. ಹೀಗೆ ಎಂಟು ಪ್ರಕಾರಗಳನ್ನು ಇಲ್ಲಿ ಹೇಳಿದ್ದಾರೆ ಆಚಾರ್ಯರು. ಹ್ಮ್ ಅಂದರೆ ಮುಖ್ಯ ಮುಖ್ಯವಾಗಿ. ಮತ್ತೆ ಅದರ ಜೊತೆಯಲ್ಲಿ ಏನು ಹೇಳಿದ್ದಾರೆ ಗೊತ್ತಾ? ಹೀಗೆಯೇ ಬೇರೆಯೂ ಅದೆಷ್ಟೋ ಪ್ರಕಾರದ ದುರ್ಬುದ್ಧಿಗಳು, ಕೇವಲ ಎಂಟು ಪ್ರಕಾರ ಮಾತ್ರ ಅಂತ ತಿಳಿಬೇಡ್ರಿ ನೀವು. ಇದನ್ನು ಮುಖ್ಯವಾಗಿ ಇಲ್ಲಿ ನಮಗೆ ತಿಳಿಬೇಕು ಅಂತೇಳಿ ಮುಖ್ಯ ಮುಖ್ಯವಾಗಿ ಆಚಾರ್ಯರು ಎಂಟು ಪ್ರಕಾರವನ್ನು ಮಾತ್ರ ಹೇಳಿದ್ದಾರೆ ಅಲ್ವಾ? ಆ ರೀತಿ ಅಲ್ಲ, ಹಾಗೆ ಹೇ ತಿಳಿಬೇಡ್ರಿ. ಅವರು ಮುಂದೆ ಏನು ಹೇಳ್ತಾರೆ ಅಂತಂದರೆ, ಹೀಗೆಯೇ ಬೇರೆ ಅದೆಷ್ಟೋ ಪ್ರಕಾರದ ದುರ್ಬುದ್ಧಿ ಜೀವಿಗಳು ಪರವಸ್ತುವಿಗೆ ಆತ್ಮನೆಂದು ಹೇಳುತ್ತಾರೆ. ಆದರೆ ಪರಮಾರ್ಥದ ಜಾನ್ ಜ್ಞಾನಿಗಳು ಅವರಿಗೆ ಯಥಾರ್ಥವಾದಿಗಳು ಎಂದು ಹೇಳುವುದಿಲ್ಲ. ಅಂತಂದರೆ ಯಾರು ಪರಮಾರ್ಥವನ್ನು ತಿಳಿದಿದ್ದಾರೆ ಅಂತಹ ಜ್ಞಾನಿಗಳು ಇವರನ್ನೂ ಯಥಾರ್ಥವಾದಿಗಳು ಅಂತ ಹೇಳುವುದಿಲ್ಲ. ಅಂದರೆ ಇವರೆಲ್ಲ ಸುಳ್ಳು ಹೇಳುವವರು ಇದ್ದಾರೆ, ಮಿಥ್ಯಾವಾದಿಗಳು ಇದ್ದಾರೆ. ಅದು ವಸ್ತುವಿನ ಸ್ವರೂಪ ಅಲ್ಲ, ಅದು ಆತ್ಮದ ಸ್ವರೂಪ ಅಲ್ಲ ಎನ್ನುವುದು ಇಲ್ಲಿ ಸ್ಪಷ್ಟವಾಗಿ ಆಚಾರ್ಯರು ತಿಳಿಸುತ್ತಾ ಇದ್ದಾರೆ. ಇದು ಎಂಟೇ ಪ್ರಕಾರ ಅಲ್ಲ, ಬೇಕಾದ್ರೆ ಅಸಂಖ್ಯಾತ ಅನಂತ ಪ್ರಕಾರನೂ ಬೇಕಾದರೂ ಆಗ್ಬೋದು ಅದು ಮುಂದೆ. ಹಾಂ, ಹ್ಞೂ ಮಿಥ್ಯಾತ್ವ ಮಿಥ್ಯಾತ್ವ ಬಹಳ ದೊಡ್ಡದಿದೆ, ಅದು ಇರಲಿ ಬಿಡಿ. ಇನ್ನು ಮುಂದೆ ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಇನ್ನೂರ ಎಪ್ಪತ್ತ ಎರಡು. ಮೇಲಿನ ವಿಷಯವನ್ನು ಅತಿ ಸರಳವಾಗಿ ತಿಳಿಸಿರಿ.
ಉತ್ತರ, ಇಲ್ಲಿ ಒಂದು ಸೂಚನೆ ಕೇಳ್ರಿ. ಯಾಕೆಂದರೆ ಈಗ ಏನು ನಾನು ಎಂಟು ಪ್ರಕಾರಗಳನ್ನು ಹೇಳಿದ್ದೀನಲ್ಲ ನಾನು, ಅಂದರೆ ನಾನಂತಲ್ಲ, ಆಚಾರ್ಯ ಭಗವಾನ್ ಹೇಳಿದಾರಲ್ವಾ? ಹೌದು. ಅಲ್ಲಿ ಈಗ ಅದನ್ನು ನಾನು ಒಂದು ಸ್ವಲ್ಪ ನಿಮಗೆ ಸಂಕ್ಷಿಪ್ತ ಮಾಡಿ ಹೇಳಿಕೊಡ್ತೇನೆ. ಹ್ಞೂ, ಗೊತ್ತಾಯಿತು? ಅದನ್ನು ನಿಮ್ಗೆ ಆವಾಗ ಅದು ಅಷ್ಟು ಗೊಂದಲ ಆಗಲಿಕ್ಕಿಲ್ಲ, ಅಂದರೆ ಸ್ವಲ್ಪ ನೀವು ಅದನ್ನು ಆವಾಗ ಬರೆದು ನೆನಪು ಮಾಡಿಕೊಳ್ಳಬಹುದು ಅಲ್ವಾ? ಹಾಂ, ಈಗ ಇದನ್ನು ವಿಸ್ತಾರ ಭಾಳ ಆಗ್ತದೆ ನಿಮಗೆ, ಬರೆದರೆ ಒಳ್ಳೆಯದು, ಎಲ್ಲ ಬರೀ ಬರದೇ ಕಲಿಬೇಕಲ್ವಾ? ಅಕಸ್ಮಾತ್ ನೀವು ಬರೆದಿಲ್ಲ ಅಂದರೆ ಇದನ್ನು ತಿಳ್ಕೊಳ್ರಿ, ಇದನ್ನು ಕೇ ಅಂದರೆ ನಿಮಗೆ ಸಂಕ್ಷಿಪ್ತ ಮಾಡಿಕೊಡ್ತೇನೆ, ಇಲ್ಲಿ ಕೇಳ್ರಿ. ಅಜ್ಞಾನಿ ಜೀವವು ಮಿಥ್ಯಾಶ್ರದ್ಧೆಗೆ ಒಳಗಾಗಿ ಆತ್ಮನ ನಿಜವಾದ ಸ್ವರೂಪ ತಿಳಿಯಲು ಅಸಮರ್ಥನಾಗಿ ಅನೇಕ ಪ್ರಕಾರ ತಿಳಿಯುತ್ತದೆ. ಅದರಲ್ಲಿ ಮುಖ್ಯ ಎಂಟು ರೀತಿಯನ್ನು ಇಲ್ಲಿ ಹೇಳಲಾಗಿದೆ. ಅದನ್ನೇ ನಾನು ಸಂಕ್ಷಿಪ್ತ ಮಾಡಿ ಇಲ್ಲಿ ಹೇಳ್ತೀನಿ ಈಗ. ಒಂದು, ರಾಗ ದ್ವೇಷಗಳ ಮಿಶ್ರಣ ಭಾವಕ್ಕೆ ಜೀವ ಎಂದು ತಿಳಿಯುತ್ತಾರೆ ಕೆಲವರು. ಹಾಂ, ಇನ್ನು ಎರಡು, ಮೊದಲು ಕೊನೆ ಇಲ್ಲದ ಸಂಸ್ಕರಣ ರೂಪ ಕ್ರಿಯೆಯ ಆಟವೇ ಜೀವವೆಂದು ತಿಳಿತಾರೆ. ಇದು ಎರಡನೇ ಪ್ರಕಾರ ಆಯಿತು. ಈಗ ಮೂರನೇ ಪ್ರಕಾರ, ಮುಗಿಯದ ಇಚ್ಛಾರೂಪಿ ಸಂತಾನ ಜೀವ ಇದೆ ಎಂದು ತಿಳಿತಾರೆ. ಮೂರನೇ ಪ್ರಕಾರ ಆಯಿತು. ನಾಲ್ಕನೇ ಪ್ರಕಾರ ಕೇಳ್ರಿ, ಬದಲಾಗುತ್ತಿರುವ ಶರೀರವೇ ಜೀವ ಇದೆ ಎಂದು ತಿಳಿತಾರೆ. ಐದನೇ ಪ್ರಕಾರ, ಶುಭ ಅಶುಭ ಭಾವ ಮಾಡಿಸುವ ಕರ್ಮದ ಉದಯವೇ ಜೀವ ಇದೆ ಎಂದು ತಿಳಿತಾರೆ. ಇನ್ನು ಆರನೇ ಪ್ರಕಾರ ನೋಡ್ರಿ, ಕರ್ಮದ ಅನುಭವವೇ ಜೀವ ಇದೆ ಎಂದು ತಿಳಿತಾರೆ. ಇನ್ನು ಏಳನೇ ಪ್ರಕಾರ ನೋಡ್ರಿ, ಮೊಸರು ಸಕ್ ಮೊಸರು ಮತ್ತು ಸಕ್ಕರೆ ಬೆರೆತಂತೆ ಕರ್ಮದ ಜೊತೆ ಬೆರೆತ ವಸ್ತುವೇ ಜೀವ ಇದೆ ಎಂದು ತಿಳಿತಾರೆ. ಹ್ಮ್. ಇನ್ನು ಮುಂದೆ ಎಂಟನೇ ಪ್ರಕಾರ, ಯಾವುದೇ ಕೆಲಸ ಮಾಡಲು ಸಮರ್ಥವಾದ ಕರ್ಮದ ಸಂಯೋಗವೇ ಜೀವ ಇದೆ ಈ ಅಂತ ತಿಳಿತಾರೆ. ಇವು ಎಷ್ಟಾದಪ್ಪ? ಮುಖ್ಯ ರೂಪದಿಂದ ಎಂಟು ಪ್ರಕಾರಗಳನ್ನು ಇಲ್ಲಿ ಹೇಳಿದ್ದಾಯಿತು ಅಲ್ವಾ? ಹ್ಮ್ ಇನ್ನೂ ಅನೇಕ ಅನೇಕ ದುರ್ಬುದ್ಧಿಗಳು ಅವರ ಸ್ವಂತದ ಇಚ್ಛಾನುಸಾರ ಅಸಂಖ್ಯ ಪ್ರಕಾರವಾಗಿಯೂ ತಿಳಿಯಬಹುದು. ಕಾರಣ ಅಜ್ಞಾನದ ವಿಪ ವಿಕಲ್ಪಗಳು ಅನೇಕ ಇರುತ್ತವೆ. ಅವರು ಹೇಳುವುದು ಸತ್ಯ ಇರಬೇಕೆಂದು ಯಾವ ನಿಯಮನೂ ಇಲ್ಲ. ಇನ್ನು ಮುಂದೆ ಪ್ರಶ್ನೆ ಇನ್ನೂರ ಎಪ್ಪತ್ತ ಮೂರು. ಇಲ್ಲಿ ಮುಖ್ಯವಾಗಿ ಯಾರ ಯಾರ ಮತ ಅಂದರೆ ನಂಬಿಕೆಗಳನ್ನು ಖಂಡನ ಮಾಡಲಾಗಿದೆ? ಇದು ಪ್ರಶ್ನೆ ಗೊತ್ತಾಗ್ತಾ ಇದೆ ನಿಮಗೆ. ಅಂದರೆ ಇಲ್ಲಿ ಯಾರ ಯಾರ, ಈಗ ಎಂಟು ಪ್ರಕಾರ ಹೇಳಿದ್ರಲ್ಲ ಆಚಾರ್ಯ ಭಗವಾನ್, ಅದರೊಳಗಡೆ ಯಾರ ಯಾರ ಮತವನ್ನು ಅಂದರೆ ನಂಬಿಕೆಗಳನ್ನು ಖಂಡನ ಮಾಡಲಾಗಿದೆ, ಇದನ್ನು ಇದು ಪ್ರಶ್ನೆ ಇದೆ. ಹಾ, ಉತ್ತರ ರೂಪ ಕೇಳ್ರಿ. ಜೀವ ಮತ್ತು ಅಜೀವ ಎರಡೂ ಅನಾದಿ ಕಾಲದಿಂದ ಏಕಕ್ಷೇತ್ರಾವಗಾಹ ಸಂಯೋಗ ರೂಪದಿಂದ ಕೂಡಿಕೊಂಡಿವೆ. ಅಂದರೆ ಒಂದೇ ಕ್ಷೇತ್ರದಲ್ಲಿ ಅವುಗಳ ಸಂಯೋಗ ಇದೆ. ಅನಾದಿಯಿಂದಲೇ ಪುದ್ಗಲದ ಸಂಯೋಗದಿಂದ ಜೀವದ ವಿಕಾರ ಸಹಿತ ಅನೇಕ ಅವಸ್ಥೆಗಳು ಆಗುತ್ತಾ ಇರುತ್ತವೆ.
ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ಜೀವವು ತನ್ನ ಚೈತನ್ಯ ಆದಿ ಭಾವಗಳನ್ನು ಬಿಡುವುದಿಲ್ಲ, ಪುದ್ಗಲವು ತನ್ನ ಜಡತ್ವವನ್ನು ಬಿಡುವುದಿಲ್ಲ. ಆದರೆ ಯಾರು ಪರಮಾರ್ಥವನ್ನು ತಿಳಿಯುವುದಿಲ್ಲ ಅವರು ಸಂಯೋಗಜನ್ಯ ಅವಸ್ಥೆಗೆ ಜೀವ ಎನ್ನುತ್ತಾರೆ. ವಾಸ್ತವಿಕವಾಗಿ ಜೀವದ ಸ್ವರೂಪವು ಪುದ್ಗಲದಿಂದ ಭಿನ್ನವಾಗಿ ಸರ್ವಜ್ಞರಿಗೆ ಕಂಡುಬರುತ್ತದೆ ಮತ್ತು ಸರ್ವಜ್ಞರ ಪರಂಪರೆಯ ಆಗಮಗಳಿಂದ ತಿಳಿದುಕೊಳ್ಳಲಾಗುತ್ತದೆ. ಯಾರು ಸರ್ವಜ್ಞರನ್ನು ಸ್ವೀಕರಿಸುವುದಿಲ್ಲವೋ ಅವರು ತಮ್ಮ ಬುದ್ಧಿಗೆ ಅನುಸರಿಸಿ ಅನೇಕ ಕಲ್ಪನೆಗಳನ್ನು ಮಾಡುತ್ತಾರೆ. ಅದರಲ್ಲಿ ವೇದಾಂತಿ, ಮೀಮಾಂಸಕ, ಸಾಂಖ್ಯ, ಯೋಗ, ಬೌದ್ಧ, ನೈಯಾಯಿಕ, ವೈಶೇಷಿಕ, ಚಾರ್ವಕ ಈ ಮತಗಳ ಆಶ್ರಯದಿಂದ ಈ ಎಂಟು ಮತಗಳನ್ನು ಇಲ್ಲಿ ಹೇಳಲಾಗಿದೆ. ಬೇರೆಯೂ ಅನೇಕ ವಿಕಲ್ಪಗಳು ಇವೆ, ಅವುಗಳನ್ನು ಎಲ್ಲಿಯವರೆಗೆ ಹೇಳುವುದು? ಪ್ರಶ್ನೆ ಇನ್ನೂರ ಎಪ್ಪತ್ತ ನಾಲ್ಕು. ಅಜ್ಞಾನಿಗಳ ಅನೇಕ ಕಲ್ಪನೆಗಳು ಏಕೆ ಸತ್ಯ ಇರುವುದಿಲ್ಲ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ನಲವತ್ತ ನಾಲ್ಕನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಯೇ ಯೇ ಸವ್ವೇ ಭಾವ ಪುಗ್ಗಲದವ್ವ ಪರಿಣಾಮಣಿಪಣ್ಣ ಕೇವಲಿ ಜಿನೇಹಿಂ ಬಣಿಯ ಕಹಾತೆ ಜೀವೋತ್ತಿ ಉಚ್ಚಂತೆ. ಈಗ ಈ ನಲವತ್ತ ನಾಲ್ಕು ಸಂಖ್ಯೆಯ ಗಾಥೆಯ ಅರ್ಥವನ್ನು ಕೇಳಿರಿ. ಮೊದಲು ಹೇಳಿದ ಅಧ್ಯಾವಸಾನಾದಿಕ ಎಲ್ಲ ಭಾವಗಳು ಪುದ್ಗಲ ದ್ರವ್ಯದ ಪರಿಣಾಮದಿಂದ ಉತ್ಪನ್ನವಾಗಿವೆ. ಹೀಗೆ ಕೇವಲಿ ಸರ್ವಜ್ಞ ದೇವರು ಹೇಳಿದ್ದಾರೆ. ಅವು ಜೀವವೆಂದು ಹೇಗೆ ಹೇಳಲ್ಪಡುತ್ತದೆ? ಅರ್ಥಾತ್ ಅನ್ನಲು ಬರುವುದಿಲ್ಲ. ಈಗ ಈ ರೀತಿ ಗಾಥಾರ್ಥವನ್ನು ಹೇಳಿದರು. ಪ್ರಶ್ನೆ ಇನ್ನೂರ ಎಪ್ಪತ್ತ ಐದು. ಅಜ್ಞಾನದಿಂದ ಆಚ್ಛಾದಿತ ತಮ್ಮ ಇಚ್ಛಾನುಸಾರ ಆತ್ಮನನ್ನು ತಿಳಿಯುವವರಿಗೆ ಆಚಾರ್ಯರು ಯಾವ ರೀತಿ ಸಮ್ಯಕ್ ಬೋಧೆಯನ್ನು ಮಾಡಿದ್ದಾರೆ? ಈಗ ಇದರ ಉತ್ತರ.
ಈ ಅಧ್ಯಾವಸಾನಾದಿಕ ಎಲ್ಲ ಭಾವಗಳನ್ನು, ಎಲ್ಲ ಪದಾರ್ಥಗಳನ್ನು ಸಾಕ್ಷಾತ್ಕರಿಸುವ ಕೇವಲಿ ಭಗವಾನ್ ವೀತರಾಗ ಸರ್ವಜ್ಞ ಅರಿಹಂತರು ಪುದ್ಗಲ ದ್ರವ್ಯದ ಪರಿಣಾಮಜನ್ಯವೆಂದು ಹೇಳಿದ್ದಾರೆ. ಆದ್ದರಿಂದ ಚೈತನ್ಯ ಭಾವದಿಂದ ಶೂನ್ಯ ಪುದ್ಗಲ ದ್ರವ್ಯದಿಂದ ಭಿನ್ನ ರೂಪವೇ ಇದೆ. ಅಂದರೆ ಇದೆ ಇಲ್ಲಿ ಚೈತನ್ಯ ಭಾವದಿಂದ ಶೂನ್ಯ ಪುದ್ಗಲ ದ್ರವ್ಯದಿಂದ ಭಿನ್ನ ರೂಪವಿದೆ. ಚೈತನ್ಯ ಸ್ವಭಾವದ ಸ್ವಭಾವಮಯ ಜೀವದ್ರವ್ಯವಾಗಲು ಸಮರ್ಥ ಇಲ್ಲ. ಈ ಪಕ್ಷವನ್ನು ನಿಶ್ಚಯವಾಗಿ ಆಗಮ, ಯುಕ್ತಿ ಮತ್ತು ಸ್ವ ಅನುಭವ ಈ ಮೂರರ ಮೂಲಕ ಬಾಧಿತವಿರುವುದರಿಂದ ಈ ಅಧ್ಯಾವಸಾನ ಆದಿಗಳಿಗೆ ಜೀವ ಎನ್ನುವವರು ಪರಮಾರ್ಥವಾದಿಗಳು ಅಲ್ಲ, ಅಂದರೆ ಸತ್ಯಾರ್ಥವಾದಿಗಳು ಅಲ್ಲ. ಈ ಮೂರರಿಂದ ಈ ಅಧ್ಯಾವಸಾನಗಳು ಜೀವ ಅಲ್ಲವೆಂದು ಸರ್ವಜ್ಞರ ವಚನ ಇದೆ, ಅದೇ ಆಗಮ ಇದೆ. ಮತ್ತು ಸ್ವಾನುಭೂತ ಅಂದರೆ ಸ್ವ ಅನುಭವ ಗರ್ಭಿತವಾದ ಯುಕ್ತಿಯನ್ನು ಇಲ್ಲಿ ಹೇಳುತ್ತಾರೆ. ಈಗ ಏನು ಮಾಡೋದು, ಇದು ಭಾಳ ಮಹತ್ವಪೂರ್ಣ ವಿಷಯ ಇತ್ತು, ಆದರೆ ಇದು ನನಗೆ ಈಗ ಈಗ ಮಾಡೋಕ್ಕಾಗಲ್ಲ. ಇನ್ನು ನೀವು ನಾಳೆನೇ ಬಂದು ಕೇಳಬೇಕಷ್ಟೇ. ನೀವು ಭಾಳ ಮಹತ್ವಪೂರ್ಣ ಬಿಂದು ಇದೆ ಇದೆ ನಾಳೆ ಬಂದು ಕೇಳ್ರಿ ನೀವು. ಈಗ ಈಗ ಸಮಯ ಆಗೋದಿಲ್ಲ ಅದಕ್ಕೆ.